ನಮಸ್ಕಾರ ಸ್ನೇಹಿತರೆ, ನಾನು ಹರೀಶ್, ನೀವು ನೋಡ್ತಿದ್ದೀರಾ L N T Kannada. ಒಂದು ಆರು ರೂಮಿನ ಮನೆಗೆ solar panel installation ಮಾಡಿದ್ದೆ. ಅದರಲ್ಲೂ ಕೂಡ mono perc solar panel installation ಮಾಡಿದ್ದೆ. ಅವರಿಗೆ ರಿಕ್ವೈರ್ಮೆಂಟ್ ಇದ್ದಿದ್ದು ಟಿವಿ ಹಾಗೆ ಮಿಕ್ಸಿ, ಮಾಮೂಲಿಯಾಗಿ ಮಿಕ್ಸಿ ರನ್ ಮಾಡೋದಕ್ಕೋಸ್ಕರ ರಿಕ್ವೈರ್ಮೆಂಟ್ ಬೇಕಾಗಿತ್ತು. ಹಾಗಾಗಿ ನಾನು ಅವರಿಗೆ ಮೋನೋಪರ್ಕ್ನ ಇನ್ನೂರು ವ್ಯಾಟಿನ ಎರಡು solar panel installation ಮಾಡಿದ್ದೀನಿ. ಇದ್ರ ಬಗ್ಗೆ ನೀವು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ನೀವೇನಾದರೂ ಇದೇ ಮೊದಲನೇ ಸರಿ ನನ್ನ ವೀಡಿಯೋಸ್ನ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಇದೆ, ಕ್ಲಿಕ್ ಮಾಡಿ, ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡಿ. ನಾನು ಅಪ್ಲೋಡ್ ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ಸ್ ನಿಮಗೆ ಬರ್ತಾ ಇರುತ್ತೆ. ಬನ್ನಿ ವಿಡಿಯೋದ ಕಡೆಗೆ ಹೋಗೋಣ. ಅವರ ಮನೆ ಬಂದು ತುಂಬಾನೇ ಇಂಟೀರಿಯರ್ ಪ್ಲೇಸು, ಅಂದರೆ ಹಳ್ಳಿ ಏರಿಯಾ. ಹಾಗೆಯೇ ಅಲ್ಲಿ ನೆರಳು ಜಾಸ್ತಿ ಇದೆ, ಅಂದರೆ ಸುತ್ತಮುತ್ತ ಮರ ಇರೋದ್ರಿಂದ ನೆರಳಿನ ಸಮಸ್ಯೆ ಜಾಸ್ತಿ ಇತ್ತು. ಹೆಂಚಿನ ಮಾಡು, ಈ ಹೆಂಚಿಂದ ಮಾಡಿರುವಂಥ ರೂಫಿಂಗ್ ಇತ್ತು. ಹಾಗಾಗಿ ಅವರಿಗೆ ಏನಾದರೂ ಸೋಲಾರಿಂದ ಪವರ್ ಪ್ರೊಡಕ್ಷನ್ ಆಗುತ್ತೆ ಅನ್ನೋದಾದರೆ ಅದು ಏನಿದ್ರೂ ಕೂಡ ಒಂದು ಹತ್ತು ಗಂಟೆ ನಂತರನೇ, ಸಂಜೆ ಒಂದು ನಾಲ್ಕೂವರೆ ಐದು ಗಂಟೆ ತನಕ ಅಂತ ಅನ್ಕೋಬೋದು. ಯಾಕೆಂದರೆ ಸುತ್ತಮುತ್ತ ಮರ ಜಾಸ್ತಿ ಇರೋದ್ರಿಂದ ನೆರಳು ಬೀಳುತ್ತೆ, ಸೂರ್ಯನ ಬೆಳಕು ಸರಿಯಾಗಿ ಪ್ಯಾನಲ್ ಮೇಲೆ ಬೀಳೋದಿಲ್ಲ. ಬೆಳಗಿನ ಜಾವ ಸೂರ್ಯನ ಬೆಳಕು ಬೀಳಬೇಕಾದ್ರೂ ಕೂಡ ಏನಿಲ್ಲ ಅಂದ್ರೂ ಒಂದು ಹತ್ತು ಗಂಟೆ ಮೇಲೆ ಹೋಗುತ್ತೆ. ಹಾಗಾಗಿ ಅದಕ್ಕೋಸ್ಕರ ನಾನು ಮೋನೋಪಾರ್ಕ್ ಸೋಲಾರ್ ಪ್ಯಾನಲ್ನೇ ಹಾಕಿದ್ದೀನಿ. ಪಾಲಿಕ್ರಿಸ್ಟಲಿನ್ ಹಾಕ್ಬೋದಾಗಿತ್ತು, ಆದರೆ ನಾನು ಯಾರಿಗೂ ಕೂಡ ಪಾಲಿಕ್ರಿಸ್ಟಲಿನ್ ಬಗ್ಗೆ ರೆಫರ್ ಮಾಡಲ್ಲ. ಯಾಕೆಂದರೆ ಅದರ ಪವರ್ ಪ್ರೊಡಕ್ಷನ್ ತೀರಾ ಕಮ್ಮಿ, ಎಫಿಷಿಯನ್ಸಿ ವೈಸಲ್ಲಿ ತೀರಾ ಕಮ್ಮಿ. ಹಿಂದಿನ ವಿಡಿಯೋದಲ್ಲಿ ನಿಮಗೆ solar ಪ್ಯಾನಲ್ಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ ನಾನು. ಅಂದರೆ solar ಪ್ಯಾನಲ್ಗಳು ಯಾವುದು, ಅದು ಹೇಗೆ ಕೆಲಸ ಮಾಡುತ್ತೆ, ಅದರ ಎಫಿಷಿಯನ್ಸಿ ಎಷ್ಟು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ನೀವೇನಾದ್ರೂ ಆ ವಿಡಿಯೋ ನೋಡಿಲ್ಲ ಅಂದರೆ I ಕಾರ್ಡಲ್ಲಿ I ಕಾರ್ಡಲ್ಲಿದೆ, ಹಾಗೆ ಎಂಡ್ ಸ್ಕ್ರೀನಲ್ಲೂ ಕೂಡ ಇರುತ್ತೆ, ನೋಡಿ ತಿಳ್ಕೊಬೋದು. ಹಾಗಾಗಿ ನಾನು ಅವರಿಗೆ ಪಾಲಿಕ್ರಿಸ್ಟಲಿನ್ನ ರೆಫರ್ ಮಾಡಲಿಲ್ಲ. ಅದು ತುಂಬ ಜನ ಹೇಳಿದ್ರಂತೆ ಅದನ್ನ ಹಾಕ್ಸಿ ಒಳ್ಳೇದು ಅಂತ. ನಾನು ಅವ್ರಿಗೆ ಹೇಳಿದ್ದು ಒಂದೇ, ನಾನು ನಿಮಗೆ ಪಾಲಿಕ್ರಿಸ್ಟಲಿನ್ solar ಪ್ಯಾನಲ್ನ ಇನ್ಸ್ಟಾಲೇಷನ್ ಮಾಡಲ್ಲ. ಯಾಕೆಂದ್ರೆ ಅದರ ಡ್ರಾಬ್ಯಾಕ್ ಇದೆ. ಮಳೆ ಜಾಸ್ತಿ ಇತ್ತು ಅಥವಾ ಮೋಡ ಇತ್ತು, ಮಿಸ್ಟ್ ಬರ್ತಾಯಿತ್ತು ಅಂದರೆ ಹಿಮ ಬೀಳ್ತಿತ್ತು ಅಂದರೆ ಪವರ್ ಪ್ರೊಡಕ್ಷನ್ ಅಷ್ಟೊಂದಾಗಿ ಆಗಲ್ಲ. ಹಾಗಾಗಿ ನಿಮಗೆ ಅದನ್ನು ಹಾಕಲ್ಲ ನಾನು. ಆದರೆ ಪಾಲಿಕ್ರಿಸ್ಟಲಿನ್ ಹೋಲಿಸಿದ್ರೆ ಮೋನೋಪರ್ಕ್ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ. ಹಾಗಾಗಿ ಇದನ್ನೇ ಹಾಕ್ತೀನಿ ಅಂತ ಹೇಳಿದಾಗ ಅವ್ರು ಒಪ್ಕೊಂಡ್ರು. ಹಾಗಾಗಿ ಅವರಿಗೆ ಆ ಮೋನೋಪರ್ಕ್ ಸೋಲಾರ್ ಪ್ಯಾನಲ್ನ ಹಾಕಿದ್ದೀನಿ, ಇನ್ಸ್ಟಾಲೇಷನ್ ಮಾಡಿದ್ದೀನಿ. ಆದರೆ ಇನ್ಸ್ಟಾಲೇಷನ್ನ ಮಾಡಬೇಕಾದ್ರೆ ನಾನು ಆ ಕೆಲಸದ ಬಗ್ಗೆ ಗಮನವನ್ನು ಕೊಡಬೇಕಾಗತ್ತೆ. ವಿಡಿಯೋ ಹೇಗೆ ಬರ್ತಾ ಇದೆ ಅನ್ನೋದನ್ನ ಬಗ್ಗೆ ನಾನು ಯೋಚನೆ ಮಾಡೋಕ್ಕಾಗಲ್ಲ. ಯಾಕಂದರೆ ನಾನು ವಿಡಿಯೋ ಚೆನ್ನಾಗಿ ಬರಲಿ ಅನ್ನೋದಕ್ಕೋಸ್ಕರ ನಾನು ಕೆಲಸ ಮಾಡ್ತಾ ಹೋಯ್ತು ಅಂದರೆ ನನ್ನ ಕೆಲಸ ಹಾಳಾಗೋಗುತ್ತೆ. ನನ್ನ ಫ್ರೆಂಡ್ಗಳನ್ನ ಇಬ್ಬರನ್ನ ಕರ್ಕೊಂಡೋಗಿದ್ದೆ.
ಒಬ್ಬ ಅಂತೂ ಮೇಲ್ಗಡೆ ಬರೋಕ್ಕಾಗಲ್ಲ, ಯಾಕಂದ್ರೆ ಅವನಿಗೂ ಪಾಪ ಕಾಲಿಗೆ ಸಮಸ್ಯೆ ಇದೆ, ಹಾಗಾಗಿ ಅವನು ಸರಿಯಾಗಿ ನಡೆಯೋಕ್ಕಾಗಲ್ಲ. ಕ್ಯಾಮ್ರಾಮ್ಯಾನಿನ ಸಮಸ್ಯೆಯಿಂದಾಗಿ ವಿಡಿಯೋ ಹೆಂಗೆಗೋ ಆಗಿದೆ, ಕರೆಕ್ಟಾಗಿ ಅದರ ಮಾಹಿತಿನ ತೋರ್ಸೋಕ್ಕಾಗಿಲ್ಲ. ಅಂದರೆ ಫಿಕ್ಸ್ ಯಾವ ಥರ ಮಾಡೋದು, ಎಲ್ಲಿ ಹೆಂಗೆ ಮಾಡಬೇಕು, ಯಾವ ಥರ ಕೂರ್ಸೋದು ಎಲ್ಲವನ್ನು ಕರೆಕ್ಟ್ ಡೀಟೇಲಾಗಿ ಕೆಲಸ ನಾನು ಮಾಡಿದ್ದೀನಿ. ಆದರೆ ಆ ವಿಡಿಯೋದಲ್ಲಿ ಅದು ಅಷ್ಟೊಂದಾಗಿ ಆ ಫುಟೇಜ್ ಸರಿಯಾಗಿ ಬಂದಿಲ್ಲ. ಮತ್ತೇನಂದರೆ ತೀರಾ ಮಾತಾಡ್ತಿದ್ರು, ತುಂಬಾ ಡಿಸ್ಟರ್ಬೆನ್ಸ್ ಇತ್ತು. ಅದ್ರ ಮಧ್ಯದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲಿಲ್ಲ. ನೋಡುವ ಮುಂದೆ ಇನ್ನೊಂದ್ಸಾರಿ solar ಪ್ಯಾನಲ್ಗಳನ್ನ ಇನ್ಸ್ಟಾಲೇಷನ್ ಮಾಡಿದಾಗ ಅದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿನ ನಾನು ಆ ವಿಡಿಯೋದಲ್ಲಿ ಕೊಡ್ತೀನಿ. ಮೋನೋಕ್ರಿಸ್ಟಲ್ನ mono perc solar panel ಇದು. ಇವರೇ ಇವ್ರ ಮನೆಗೆ ಹಾಕ್ತಿರೋದು, ಅರುಣ್ ಮತ್ತು ಕಿರಣ್ ಅಂತ. ಅಲ್ಲಿ ಕೂತಿದ್ದಾನಲ್ಲ ಅವನು, ಅವನು ನನ್ನ ಫ್ರೆಂಡು ಜಯಕುಮಾರ್ ಅಂತ. ಇದು ರೂಫಿಂಗ್ ಬಂದು ಶೀಟ್ ಇದೆ. ಹಿಂಗೆ ಹಂಗೆ ತಿರುಗಿ ಈ ಕಡೆಗೆ
ನೀನು ಅಡ್ಡ ಇರೋದಾ? ಅದು ಒಂದು ಅಡ್ಡ ಅಲ್ಲ. ಅದು ಇದು ಇದು ಕೊಡ್ತಾರೆ ನೋಡು, ಕ್ಲ್ಯಾಂಪ್ ಅಲ್ಲೇ ಇದೆ ನೋಡಿ, ಇಲ್ಲಿ ಕ್ಲ್ಯಾಂಪ್ ಕೊಡ್ತಾರೆ.
ತಗೊಳ್ಳಿ, ಈಗ ಇದನ್ನು ತಗೊಳ್ಳಿ. ಇಬ್ರು ತಗೊಂಡ್ರೆ ಒಳ್ಳೇದು.
ಎರಡು ಕೈ ಆಚೆ ಆಚೆ.
ಜಾಗ್ರತೆ.
ಸ್ಕ್ರ್ಯಾಚಸ್ ಅವ.
ಕ್ರಾಚ್ ಬಂದ್ರೆ ಹೋಯ್ತು.
ಇದು ಇದಕ್ಕೆ ಸ್ಕ್ರ್ಯಾಚ್ ಹಾಕ್ಬಾರ್ದು ಪ್ಯಾನಲ್ ಇದಕ್ಕೆ.
ಅವ್ರ ಕೈ ಹಿಡ್ದಿಯಾರಲ್ಲ.
ಅದು ಕ್ರ್ಯಾಕ್ ಬಂದ್ರೂ ಮತ್ತೆ ನಿಮಗೆ ಪವರ್ ಸಪ್ಲೈ ಸಿಗಲ್ಲ.
ಆ ಕಡೆ
ಅಲ್ಲ, ಹಂಗೆ ತಗೊಂಡೋಗಿ ಮಗ್ಚಿಡಿ ಅಲ್ಲಿ, ನಿಧಾನಕ್ಕೆ ಆಚೆ ಹೋಗಿ ಮಗ್ಚಿಡಿ ಅಲ್ಲಿ.
ಹೋಗ್ಬೋದು ನೀ, ನಾನಿದ್ದೀನಿ, ಹೋಗು.
ನಿಧಾನಕ್ಕೆ ಹೋಗಿ.
ಇಲ್ಲಿ ಯಾವ್ದ್ರಲ್ಲಿ ಇರೋದು ಹೇಳು ಮಧ್ಯೆ? ಅಲ್ಲಿ ಜಾರ್ತದ ಸೀಟ್.
ತಡಿ ತಡಿ, ಅವ್ರು ಇಟ್ಕೊಳ್ಳಿ.
ಅದು ನೋಡು ಹಿಂಗೆ ಇದ್ರ ಮಧ್ಯೆ ಎರಡರ ಮಧ್ಯೆ ಹೋದ್ರೆ ಏನೋ ಹಿಂಗಾದ್ರೂ ನಾನು ಮಾಡಿ ಕೊಡ್ತಿಲ್ಲ.
ಕೈ ನಡ್ಗ.
ಕೊಯ್ದು
ಏ ಎಂತ
ಆಯ್ತಾ?
ಅಟ್ಟೆಲ್ಲ ನೋವು ಮಾರ್ರೆ.
ಹಾ ಬಾ.
ಇದ್ರ ಒಳಗೆ ಇದ್ರ ಒಳಗನೆ ಬರುದು, ಹೊರಗೆ ಹೋಗಲ್ಲ.
ಕ್ರ್ಯಾಕ್.
ಆಯ್ತಾ?
ಹೋದ್ರೆ ಒಳಗನೆ ಹೋಗುದು, ಹೊರಗೆ ಹೋಗ್ತೀವಾ?
ಕನೆಕ್ಟರ್ ಇಟ್ಕೊ.
ಮೇಲ್ಗಡೆ ಬೇರೆ ಹೇರ್ಸ್ಟೈಲ್ ಬೇರೆ ಉಂಟಾ?
ಕೊಡಕ್ ಕೊಟ್ರು.
ಎಂತಮ್ಮ?
ತಗೊಂಡೋದ್ರಾ?
ನೀನ್ ಬರ.
ನೀನ್ ಗಂಡ್ಸ.
ಏಯ್, ಬಂದ ಮೇಲೆ ನೀನು ಹಂಗೆಲ್ಲ ಹೇಳಂಗಿಲ್ಲ.
ಅಲ್ಲಿ ನನ್ನ ಬ್ಯಾಗಲ್ಲಿ ಇದೆ, ಅದು ಬಾಯ್ಸಕ್ಕಾಕಂತ ಇದು ದೊಡ್ಡದಲ್ಲ
ಹಾಂ,
ಅಲ್ಲ. ಹಗ್ಗ ಇಷ್ಟೇ ಇದೆ, ಇದು ಸಾಕು, ಕಮ್ಮಿ ಆಗಲ್ಲ, ಕಮ್ಮಿ ಆಗ್ತದೆ ಕಣ.
ಇದು ಮಾಮೂಲಿ ವೈರ್ ಅಲ್ಲ, ಡಿ ಸಿ ಕೇಬಲ್ ಇದು. ಇದು ಮಾಮೂಲಿ ವೈರ್ ಹಾಕಿದರೆ ಇದು ವರ್ಕ್ ಆಗಲ್ಲ, ಆಗಲ್ಲ ಅದಕ್ಕೆ.
ಹಾಂ, ಎತ್ತಕ್ಕೋಸ್ತು ಬಡಿಕ್ ಬರಲ್ಲ.
ಬಾಸ್ ಇಲ್ಲ ಕಣ. ಯಾರು ಇದಕ್ಕೆ
ನಿಂಗೆ ಹೇಳ್ತೀನಲ್ಲ.
ಕಾಣಕ್ ನಮಗೆ
ಅಲ್ಲಿ ಕಾಣ್ತಿಲ್ಲ ಅದು ಅದು ಕೋಟ್ ಹಾಕಿದ್ದು.
ನೀವಿಬ್ರು ಕ್ಯಾಮರಾಮನ್ಗಳು ಮರೆ, ಆಹಾ ಹಾ, ನಿಮ್ಮನ್ನೆಲ್ಲ ನ್ಯೂಸ್ ಚಾನಲ್ ಕರ್ಕೊಂಡು ಹೋಗ್ಬೇಕನ್ರ.
ಅವಾಗ ರೋಡ್ ಸರಿ ಇಲ್ಲ ಅಂದ
ಹಾಕ್ತದೆ.
ಇಲ್ಲ ಅಂತ ಹೇಳಿ ಇದಕ್ಕೆ ಸೇರಿಸಿ ವಾಪಸ್ಸು.
ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ನೀವೇನಾದರೂ solar panel ನ ಹಾಕಿಸ್ಬೇಕು ಅಂತಿದ್ರೆ ನೀವು ಕೂಡ ಮೋನೋಪರ್ಕ್ ಸೋಲಾರ್ ಪ್ಯಾನಲ್ಗಳನ್ನ ಹಾಕಿಸಿ. ಅಂದರೆ ಮೋನೋಪರ್ಕಲ್ಲಿ ಮೋನೋ ಪರ್ಕ್ ಇರ್ಬೋದು, ಮೋನೋ ಆಫ್ ಕಟ್ ಇರ್ಬೋದು, ಬೈಫೇಶಿಯಲ್ ಇರ್ಬೋದು, ಹಾಕಿಸ್ಬೋದು. ಆದರೆ ಬೈಫೇಶಿಯಲ್ ಬಗ್ಗೆ ಒಂದು ಮಾಹಿತಿನ ತಿಳ್ಕೋಬೇಕು. ಬೈಫೇಶಿಯಲ್ ಹಾಕೋದಾದರೆ ಮನೆಯ ಮೇಲ್ಛಾವಣಿ ಅಂದರೆ ಶೀಟ್ ಇರುವಂಥ ಮನೆ ಅಥವಾ ಹೆಂಚಿನ ಮನೆ ಇದ್ದರೆ ಅಲ್ಲಿಗೆ ಬೈಫೇಶಿಯಲ್ ವರ್ಕ್ ಆಗಲ್ಲ, ಅದು ಟೆರೆಸಿಗೆ ವರ್ಕ್ ಆಗುತ್ತೆ. ಟೆರೆಸಲ್ಲೂ ಕೂಡ ಬೈಫೇಶಿಯಲ್ solar ಪ್ಯಾನಲ್ನ ಭಾರಿ ಎತ್ತರಕ್ಕೆ ಇನ್ಸ್ಟಾಲೇಷನ್ ಮಾಡೋ ಹಾಗಿಲ್ಲ. ಏನಿದ್ರೂ ಕೂಡ ನಾಲ್ಕು ಐದು ಅಡಿಯ ಫೀಟ್ ಅಂದರೆ ನಾಲ್ಕು ಐದು ಅಡಿ ಎತ್ತರದ ಒಳಗೇನೆ ಇನ್ಸ್ಟಾಲೇಷನ್ ಮಾಡಬೇಕಾಗುತ್ತೆ. ಯಾಕೆಂದರೆ ಬೈಫೇಶಿಯಲ್ ಅಂದ್ರೇ ಅದರಲ್ಲಿ ಎರಡು ಮುಖ ಅಂತ ಅರ್ಥ. ಅಂದರೆ ಮೇಲ್ಭಾಗದಿಂದನೂ ಪವರ್ ಪ್ರೊಡಕ್ಷನ್ ಆಗುತ್ತೆ, ಕೆಳಗಡೆಯಿಂದ ಸೂರ್ಯನ ಬೆಳಕು ರಿಫ್ಲೆಕ್ಟ್ ಆದಾಗಲೂ ಕೂಡ ಪವರ್ ಪ್ರೊಡಕ್ಷನ್ ಆಗುತ್ತೆ. ಆದರೆ ರೂಫಿಂಗಲ್ಲಿ ಅಂದರೆ ಟೆರೆಸ್ ಮೇಲೆ ಬೈಫೇಶಿಯಲ್ solar ಪ್ಯಾನಲ್ನ ಇನ್ಸ್ಟಾಲೇಷನ್ ಮಾಡಬೇಕಾದ್ರೆ ಮಾಡಿದ ನಂತರ ಏನು ಟೆರೆಸ್ ಇರುತ್ತೆ, ಟೆರೆಸ್ಸಿನ ಮೇಲ್ಭಾಗಕ್ಕೆ ಒಂದು ರಿಫ್ಲೆಕ್ಟಿಂಗ್ ಇರುವಂಥ ಬಣ್ಣವನ್ನು ಬಳಿಬೇಕು. ರಿಫ್ಲೆಕ್ಟಿಂಗ್ ಬಣ್ಣ ಅಂತ ಹೇಳಿದ್ರೆ ಬಿಳಿ. ಈಗ ಬಿಳಿ ಬಣ್ಣ ಎಲ್ಲಾದರೂ ಬಿಸಿಲಲ್ಲಿ ಇತ್ತು ಅಂದರೆ, ಬಿಸಿಲಲ್ಲಿ ಏನಾದರೂ ಬಿಳಿ ಬಣ್ಣದ ಐಟಮ್ ಇತ್ತು ಅಂದರೆ ನಾವು ಅದನ್ನು ನೋಡೋಕ್ಕಾಗಲ್ಲ, ಕಣ್ಣಿಗೆ ಹೊಡೆಯುತ್ತೆ ನಮಗೆ, ಸಡನ್ನಾಗಿ ಅದು ನೋಡೋಕ್ಕಾಗಲ್ಲ. ಹಾಗಿರುವಾಗ ಬಿಳಿ ಬಣ್ಣದ ಬಣ್ಣವನ್ನು ಅದರ solar ಏನು ಬೈಫೇಶಿಯಲ್ solar ಪ್ಯಾನಲ್ನ ಕೆಳಭಾಗಕ್ಕೆ ನೆಲಕ್ಕೆ ಬಳಿದಾಗ ಮಾತ್ರ ಅದು ರಿಫ್ಲೆಕ್ಟ್ ಆಗಿಬಿಟ್ಟು ಸೋಲಾರಿಂದ ಪವರ್ ಪ್ರೊಡಕ್ಷನ್ ಆಗುತ್ತೆ. ಇವರಿಗೆ ಬೈಫೇಶಿಯಲ್ನ ಇನ್ಸ್ಟಾಲೇಷನ್ ಮಾಡೋಕ್ಕಾಗಲ್ಲ, ಹಾಗೆ ಆಫ್ ಕಟ್ಟು ಕೂಡ ಇನ್ಸ್ಟಾಲೇಷನ್ ಮಾಡಲಿಲ್ಲ. ಯಾಕಂದರೆ ಆಫ್ ಕಟ್ಟು ಸ್ವಲ್ಪ ಪ್ರೈಸ್ ಜಾಸ್ತಿ ಇರುತ್ತೆ. ಇವರಿಗೆ ಒಂದು ಅಫೋರ್ಡಬಲ್ ಪ್ರೈಸಲ್ಲಿ ಸಿಗಬೇಕಿತ್ತು. ಇವರ ಮನೆಗೆ ಇವರ ರಿಕ್ವೈರ್ಮೆಂಟಿಗೆ ಈ ಎರಡು ಮೋನೋಪಾರ್ಕ್ನ ಎರಡು solar ಪ್ಯಾನಲ್ ಬೇಕಾದಷ್ಟಾಯಿತು. ಯಾಕೆಂದರೆ ಅದರಿಂದ ಇವರಿಗೆ ಬೇಕಾಗುವಂಥ ಪ್ರೊಡಕ್ಷನ್ ತುಂಬಾ ಚೆನ್ನಾಗಿದೆ. ಹಗಲೊತ್ತಲ್ಲಿ ಇವರಿಗೆ solar ಪ್ಯಾನಲಿಂದ ಬರ್ತಕ್ಕಂಥ ಪವರ್ ಪ್ರೊಡಕ್ಷನ್ನಿಂದನೇ ಮನೆಗೆ ರನ್ ಆಗ್ತಾ ಇದೆ, ಅಂದರೆ ಮನೆಗೆ ಬೇಕಾಗುವಂಥ ಲೋಡ್ ಏನೋ ತಗೊಳ್ತಾ ಇದೆ. ರಾತ್ರಿ ಹೊತ್ತಲ್ಲಿ ಮಾತ್ರ ಗ್ರಿಡ್ಡಿಂದ ತಗೊಳ್ತಾ ಇದೆ, ಅಂದರೆ ಮೇನ್ ಸಪ್ಲೈಯಿಂದ ತಗೊಳ್ತಾ ಇದೆ. ಹಾಗಾಗಿ ಇವರಿಗೆ ಇಲ್ಲಿ ಕರೆಂಟ್ ಬಿಲ್ಲು ಕೂಡ ಉಳಿತಾಯ ಆಗ್ತಾ ಇದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಮತ್ತೆ ಸಿಗ್ತಾರೋಣ ಇನ್ನೊಂದು ವಿಡಿಯೋದಲ್ಲಿ.